ಲೋಕಾಯುಕ್ತ ದಾಳಿ ಮತ್ತು ಇಡಿ ದಾಳಿ ಬಗ್ಗೆ ನಾನು ಮಾತಾಡಕ್ಕೆ ಹೋಗ್ತಿಲ್ಲ. ಯಾಕಂದ್ರೆ ಅವರು ಕೆಲಸ ಏನೋ ಒಂದು ಕಂಪ್ಲೇಂಟ್ ಹೋಗಿರ್ಬೋದು, ಅವರು ಕೆಲಸ ಅವ್ರು ಮಾಡ್ತಾ ಇರ್ಬೋದು. ಏನಿದ್ರೆ ಅದು ಕಾನೂನು ರೀತಿ ಏನಾಗಬೇಕಾಗ್ತದೆ, ಏನು ಇಲ್ಲ ಆದ್ರೂ ಆಗ್ತದೆ.
ಅಲ್ಲ ಸರ್,
ಇವಾಗ ನನಗೂ
ಇಂಥ ಸಂದರ್ಭದಲ್ಲಿ ಮತದಾರರನ್ನ ದುರುಪಯೋಗ ಮಾಡಿದ್ರು.
ಸರ್ 11 ಕೋಟಿ ನಷ್ಟ ಆಗಿದೆ ಅಂತ ಅಂದ್ಬಿಟ್ಟು
ಆಯ್ತಪ್ಪ ಹಿಂಗೆಲ್ಲ ಹೇಳ್ತೀರಾ. ಇಡಿ ನನ್ನ ಮೇಲೆ ಯಾವ ಟೈಮಲ್ಲಿ ಬಂತು, ಇಡಿ ಯಾವ ಟೈಮಲ್ಲಿ ಅದಕ್ಕೊಂದು ಬಣ್ಣ ಕಟ್ಬಿಡ್ಲಾ, ಬಂದಿದ್ದೆ ತಪ್ಪು ಅಲ್ಲ. ಆಯ್ತಪ್ಪ, ಈ ಲೋಕಾಯುಕ್ತ ಬಂದವ್ರೆ, ಲೋಕಾಯುಕ್ತ ಬಂದು ಅವ್ರ ಕೆಲಸ ಅವ್ರು ಮಾಡ್ತಾರೆ. ಏನೂ ಇಲ್ಲ ಅಂದ್ರೆ ಏನೂ ಇಲ್ಲ ಅಂತಾರೆ. ಏನನ್ನ ಇದ್ರೆ ಕಾನೂನು ರೀತಿ ಏನ್ ಮಾಡ್ಬೇಕು ಮಾಡ್ಕೋತಾರೆ.
ಸರ್, ಈಗ 11 ಕೋಟಿ ರೂಪಾಯಿ ನಷ್ಟ ಆಗಿದೆ ಅಂತ ಲೋಕಾಯುಕ್ತ ರಿಪೋರ್ಟ್ ಮಾಡಿದ್ದಾರೆ ಸರ್. ಈಗ
ಆಗಿದೆ, ಅದು ಕಾನೂನು ಪ್ರಕಾರ ಏನಾಗಬೇಕು ಆಗ್ತದೆ. ನಾನು ಅದ್ರ ಬಗ್ಗೆ ಏನು ಮಾತಾಡೋಕೆ
ಅಲ್ಲ, ಗೋವಿಂದ ಗೌಡ್ರನ್ನ ಬಂಧನ ಮಾಡಕ್ಕೆ ಏನಾದ್ರು ಒತ್ತಾಯ ಮಾಡ್ತೀರೇನೋ ಅಂತ.
ಯಾರು ಇಲ್ಲಪ್ಪ, ನಾವ್ಯಾರು ಕೂಡ ಆ ಮೂಡಲ್ಲಿಲ್ಲ. ಸರ್ಕಾರ ಇದೆ ಅಂತ ಇದನ್ನ ನಾವು ದುರುಪಯೋಗ ಮಾಡಕ್ಕಾಗ್ತದ? ನಮ್ಮ ಮಾತು ಸರ್ಕಾರ ಮಾತ್ರ ಕೇಳ್ತಾರೇನೋ?
ಈಗ ಮಾಡ್ಕೊತಾ ಇದೆ ಅಂತ ಮಾತುಗಳು ನಡೀತಾ ಇದೆ.
ಲೋಕಾಯುಕ್ತ ಹೆಂಗೆ ಲೋಕಾಯುಕ್ತ ಇಡಿ ಮಾಡ್ತಾರ್ರಿ? ಇವಾಗ ಇಡಿ ನನ್ನ ಮೇಲೆ ಬಂತು, ನನ್ನ ಮೇಲೆ ಕೂಡ ಕೇಂದ್ರ ಸರ್ಕಾರ ಕಳಿಸ್ಬಿಟ್ರು ಅಂತ ಹೇಳಕ್ ಆಗ್ತದ?
ಇವತ್ತು ಚುನಾವಣೆ ಇದೆ, ಇವತ್ತೇ
ಅವ್ರಿಗೇನೋ ಒಂದು ಕಂಪ್ಲೇಂಟ್ ಹೋಗಿರ್ತದೆ,
ಅವತ್ತು ಹೇಳಿದ್ರಿ ಸರ್ ನೀವು ದುರುಪಯೋಗ ಮಾಡ್ಕೊತಾ ಇದೆ ಅಂತ,
ಶಿವಕುಮಾರ್ ಅವರೆಲ್ಲ ಹೇಳಿದ್ರಲ್ಲ, ಹೇಳ್ತಿದ್ದಿದ್ದು ಹಂಗೆ ಅಲ್ಲ.
ದುರುಪಯೋಗ ಮಾಡ್ಕೊಂತ ಇದಾರೆ ಆ ಟೈಮಲ್ಲಿ ಹೇಳಿದ್ದು.
ಮನೆನೇ ಹೇಳ್ಕೊಳ್ಳಿ
ಇಡಿ ಬಂದ್ರೆ ಸೆಂಟ್ರಲ್ ಗೌರ್ಮೆಂಟ್, ಲೋಕಾಯುಕ್ತ ಬಂದ್ರೆ ಸ್ಟೇಟ್ ಗೌರ್ಮೆಂಟ್.
ದುರುಪಯೋಗ ಮಾಡ್ಕೊತಾ ಇದೆ ಅಂತ ಹೇಳಿದ್ರಿ ಸರ್.
ಗೊತ್ತಾರೆ. ಆ ತರ ಏನು ಇಲ್ಲಿ ಇವ ನಿನ್ನೆ ಒಂದು DCC bank Lokayukta ದಾಳಿ ಮೇಲೆ ಆ ತರ ಯಾರು ಬಣ್ಣ ಕಟ್ಟೋದು ಬೇಡ, ಆ ತರ ಏನು
ಆದ್ರೆ ನಿಮ್ಮ ಮೇಲೆ ರೇಡ್ ಆದಾಗಲೂ ಈಗ ಡಿ.ಕೆ. ಶಿವಕುಮಾರ್ ಸಾಧ್ಯವಾಗಿ ತುಂಬಾ ಜನ ನಾಯಕರು ರಾಜಕೀಯ ಪ್ರೇರಿತ ದಾಳಿ ಅಂತಾನೆ ಹೇಳಿದ್ರು ಅವಾಗ.
ಕೇಂದ್ರ ಸರ್ಕಾರ.
ಹೌದು ಹೇಳಿದ್ದು ಒಪ್ಕೋತೀನಿ ನಾನು. ಆದರೆ ನಾನು ಅದೇ ಸರಿ ಅಂತ ನಾನು ಹೇಳಕ್ ಇರಬಹುದು. ತನಿಖೆ ಆಗ್ತಾ ಇದೆ, ತನಿಖೆ ಮೇಲೆ ತೀರ್ಮಾನ ಆಗ್ತದೆ.
ಇವಾಗಲೂ ಇದು ಸರಿ ಅಂತ ಹೇಳಕ್ಕಾಗಲ್ಲ ಇವಾಗ.
ಯಾವುದು ಅಲ್ಲಪ್ಪ, ನಾನು ಸರಿ ಅಂತ ಹೇಳಲ್ಲ, ಸರಿ ಇಲ್ಲ ಅಂತ ಕೂಡ ಹೇಳಲ್ಲ. ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಏನು ಇಲ್ಲ ಅಂದ್ರೆ ಕ್ಲೋಸ್ ಆಗ್ತದೆ. ಏನಾರ ಇದ್ರೆ ಇವಾಗ ನಮ್ಮ ರಘು ಹೇಳಿದ್ನಲ್ಲ 11 ಕೋಟಿ ಅವ್ಯವಹಾರ ಆಗಿದೆ ಅಂತ, ಹಾಕಿದ್ರೆ ಯಾರು ತಪ್ಪಿಸ್ಕೊಡಕ್ಕಾಗಲ್ಲ, ತಪ್ಪಲ್ವಾ?
ಸರ್
ಟೋಟಲ್ ಆಡಳಿತ ಮಂಡಳಿ ಕೂಡ ಇದೆ.
ಸರ್.
ಅದು ತನಿಖೆಯಲ್ಲಿ ಆಡಳಿತ ಮಂಡಳಿದ ಏನ್ ಜವಾಬ್ದಾರಿ ಇದೆ, MD ಅವ್ರದ್ದು ಅಧಿಕಾರಿಗಳದ್ದು ಏನ್ ಜವಾಬ್ದಾರಿ ಇದೆ, ಅಧ್ಯಕ್ಷದ ಏನ್ ಪಾತ್ರ ಇದೆ, ಇವೆಲ್ಲ ತನಿಖೆಯಲ್ಲೇ.